ಅಲ್ಲ, ಏನ್ ಬೆಲೆ ಕಟ್ಟಿದ್ದೀರಾ?
ಗೊತ್ತಿಲ್ಲ ಸರ್.
ಎಲ್ಲ ಹೋದ್ರೆ ಹುಡುಗ ಹುಡುಗ ಹೋದ್ನವ್ರು. ಹಾಂ ಹಾಂ ಸರಿ, ಗೊತ್ತಾಯ್ತು. ಈ ಈ ಕಡೆ ಈ ಕಡೆ ಬನ್ನಿ. ನೋಡ, ನಿಮ್ಮವ ನಿಮ್ದ ಏನ್ ಬೆಲೆ ಕಟ್ಟಿದ್ದೀರಾ? ತೊಂಬತ್ತೈದು. ಹೋರಿಕರನಾ? ಹೋರಿಗಳು ಇನ್ನೂ ಅಲ್ಲ ಆಗಿಲ್ಲ. ಹಾ ಹ್ಮ್ ಸರ್ ನಿಮ್ಮವ ಸರ್ ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮ ಸರ್ ಬೆಲೆ ಐವತ್ತೆರಡು ಹೇಳ್ತೀನಿ.
ಐವತ್ತೆರಡ. ಹೆಣ್ಗರನ ಗಂಡ್ಗರನ?
ಎಣ್ಣೆ ಎಣ್ಣೆ
ಹೆಣ್ಗರ ಕಟ್ಸು. ಏನ್ ಸಂತೆ ಜೋರಾಗಿದೆ ಅಲ್ವಾ ಈ ವಾರ?
ಹಾಂ, ಜೋರಾಗಿದೆ.
ಹೋದ ವಾರನೂ ಚೆನ್ನಾಗಿತ್ತು. ಹ್ಮ್ ನಿಮ್ಮ ಗೌಡ್ರೆ? ಬೇರೆ ಗೌಡ ನಿಮ್ಮವ ಯಾರು ಇವು?
ಈಗ ತಾನೇ ನೋಡಿ ಹೇಳ್ಕೊ ಹೋದಲ್ಲಯ್ಯ, ಈಗ ತಾನೇ ನೋಡ್ಕೊ ಹೋದಲ್ಲ.
ಹಾ, ಯಾರು ಇನ್ನೊಬ್ಬ ಬಂದಿದ್ದೀರಾ?
ಹಾ,
ಅಲ್ಲ ಹೇಳಿ, ರೇಟ್ ಹೇಳಿ.
ಏನ್ ಹೇಳಾರ ಅಲ್ಲಿ ಎತ್ತೋರ್ ಕೇಳೋರ್ ಕೇಳಪ್ಪ.
ಒಂದು ಮೂವತ್ತು ಹೇಳ್ತಾವೆ.
ಒಂದ್ ಲಕ್ಷದ ಮೂವತ್ತು ಸಾವಿರ. ಹಾ ಏನು ಪಾಂಡವಪುರದವರು ಚೆನ್ನಾಗಿದ್ದೀರಾ?
ಹಾ ಹೇಳಿ ಸಾ. ಜನಾರ್ದನ್ ರೆಡ್ಡಿ ನಾವು.
ಹೌದಾ?
ಹ್ಮ್.
ಯಾಕೆ ಗೌಡ್ರ ನಿಮ್ಮವ ನಿಮ್ಮವ
ಸುರೇಶ್ ಅಂತ, ಕತ್ತಿ ಹೊಸಳ್ಳಿ, doddaballapura taluk.
ಯಾವೂರು? doddaballapura. ಅಲ್ಲಿಂದ ಬಂದ್ರಾ?
ಹೌದು ಸರ್, ಒಂದು ಒಂಟಿ ಹೋರಿ ಬೇಕಾಗಿತ್ತು, ಹಾಗಾಗಿ ತಗೊಳಕ್ ಬಂದೆ.
ಹಾ. ಏನ್ ತಗೊಳಕ್ ಬಂದ್ರಿ? ಹಾ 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 ಹೌದಾ? ಸಿಕ್ತಾ? ಏನು ಸಿಕ್ಕಿಲ್ಲ, ಸೆಲೆಕ್ಷನ್ ಆಗ್ಬೇಕು.
ನೋಡ್ತಾ ಇದ್ದೀವಿ ಸರ್, ನೋಡ್ತಾ. ಹೌದು, ರೇಟಲ್ಲಿ ವೇರಿಯೇಷನ್ ಆಗ್ತಾ ಇದೆ
ಹಾ. ಆಮೇಲೆ ಯಾವ್ಯಾವ ಸಂತೆ? ಹೌದಲ್ಲ, ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಸರ್. ನಾವು ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಇಲ್ಲೇ ಬರೋದು, ಇಲ್ಲೇ K G ಟೆಂಪಲ್ಲೇ ಜೋಡಗಟ್ಟೆ ಹೋಗ್ತೀವಿ, ರೇರು ಇದೇ ಥರ ನಮಗೆ.
ಜಾಸ್ತಿ ಇಲ್ಲಿ ಬರ್ತೀರಾ? ಹಾ ಹಾ K G temple. ಹಾ ಹಾ ಎನ್ ಸಿ ಬರಲ್ಲ.
ಇಲ್ಲ ಇಲ್ಲ
ಹಾ ಹಾ. ಆಮೇಲೆ ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಸರ್, ಸಂತೆ ಅಂದರೆ ಒಂದು ತಗೊಳ್ಳೋದು ಮಾರೋದು, ಒಂದು ವ್ಯಾಪಾರ ವ್ಯವಹಾರ ಅನ್ಬೋದು ದನ ದನಗಳದು.
ಹ್ಮ್ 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 ಹ್ಮ್
ಈಗ ರೈತರಿಗೆ ಯಾವ ದನ ಬೇಕು ಯಾವ್ದು ಬೇಡ, ಹಂಗಾಗಿ ಎಲ್ಲ ಕಡೆ ಜನ ಎಲ್ಲೆಲ್ಲಿ ಬಂದು ಸೇರ್ತಾರೆ, ಮಾರೋರು ಅಷ್ಟೇ ಕೊಳ್ಳೋರು ಅಷ್ಟೇ.
ಹ್ಮ್ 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 ಸಂತೆ ಅನ್ಬೋದಾ?
ಅದನ್ನು ಒಂದು ಸಂತೆ ಅನ್ಬೋದು
ಆಮೇಲೆ ಅದರ ಆಚೆ, ಅದರ ಅದರ ಆಚೆ ಸಂತೆ, ಅದರ ಆಚೆ ಈಗ ಲಾಭ ನಷ್ಟ ಇದೆ, ಅದ್ರ ಆಚೆ.
ಸರ್. ಹೌದು, ಲಾಭ ನಷ್ಟ ಅನ್ನೋದೇ ನೋಡೋದಲ್ಲ.
ಹಾ ಹಾ
ಇವಾಗ ಒಂದು ಬೇ ದನ ಒಳ್ಳೇದು ಬೇಕಾಗಿರ್ತದೆ, ಅದಕ್ಕೆ ಒಂದು ಸಾವಿರ ಜಾಸ್ತಿನೇ ಆಗಿರ್ಬೋದು.
ಹಾ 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 ಅಲ್ವಾ?
ಅದ್ರಲ್ಲಿ ಕೈಯಿಂದ ಓತದೋ ಬತ್ತದೋ, ಈಗ ನಾನೊಂದು ತಗೊಂಡಿರ್ತೀನಿ, ಅದ್ರಲ್ಲಿ ಓತದೋ ಬತ್ತದೋ, ಮಾರಬೇಕು ಅಂದ್ರೆ ಮಾರಬೇಕು, ತರಬೇಕು ಅಂದ್ರೆ ತರಬೇಕು.
ಹಾ ಹಾ ಹೌದಲ್ಲ ಅಲ್ವಾ?
ಹೌದು, ಬೇಕಾಗಿರೋ ವಸ್ತುಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ,
ಅಂದ್ರೆ ಹಾ ಹಾ ಆಗಲ್ಲ ಆಗಲ್ಲ ಅಲ್ವಾ? ಬೇಕಾಗಿರೋ ವಸ್ತುಗೆ ಬೆಲೆ ಕಟ್ಟಕ್ಕಾಗಲ್ಲ.
ಆಗೋದಿಲ್ಲ.
ಸರಿ ಸರಿ.
ಹಾಂ,
ಈಗ ಸಂತೆ ಅಂದ್ರೆ ಲಾಭ ನಷ್ಟನೇ ಸರಿ, ಆದ್ರೆ ಲಾಭ ನಷ್ಟದ ಆಚೆ ಸಂತೆ ಇರುತ್ತೆ.
ಹೌದು. ಹಾಂ,
ಅಲ್ಲೇನ್ ಗೊತ್ತಾ, ಪ್ರೀತಿ ಇರುತ್ತೆ, ಈ ಕಡೆ ಬನ್ನಿ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಪರಸ್ಪರ ಬಾಂಧವ್ಯ ಬೆಳೆಯುತ್ತೆ ಅಲ್ವಾ?
ಹೌದು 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 ಸರ್, ಹೌದು. ನಿಜ ಸರ್, ನಿಜ ಸರ್. ವಿಶ್ವಾಸಗಳು ಜಾಸ್ತಿ ಬೆಳೆಯುತ್ತೆ.
ಪರಸ್ಪರ ಬಾಂಧವ್ಯ ಬೆಳೆಯುತ್ತೆ.
ಹೌದು
ಆಮೇಲೆ ಅವರಲ್ಲಿರೋ ಜ್ಞಾನವನ್ನ ಹೊರಗಡೆ ಹಾಕ್ತಿವಿ.
ಹೌದು,
ಇಲ್ಲಿಗೆ ಪ್ರತಿಯೊಬ್ರು ಬಂದಿಯಾರಲ್ಲ, ಎಲ್ಲರೂ ಜ್ಞಾನವಂತರೇ, ಜ್ಞಾನವಂತರು.
ನಿಜ ನಿಜ, ಅದು ನಿಜ.
ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ.
ಓದಿರೋದಿಲ್ಲ.
ಅದಕ್ಕೆ ನಾನೇನ್ ಮಾಡ್ತೀನಿ, ಅವರಲ್ಲಿರುವ ಜ್ಞಾನವನ್ನ ಹೊರಗಡೆ ಹಾಕ್ಬೇಕು ಅಂತ ಮಾತಾಡಿಸ್ತೀನಿ ಅಲ್ವಾ?
ಹಾಂ, ಹೌದು ಸರ್, ಹೌದು, ಕರೆಕ್ಟ್ ಸರ್. ಇನ್ನ ಒಂದು ಇಲ್ಲಿ ಹತ್ತಾರು ಕಡೆ ಜನ ಪರಿಚಯ ಆಗ್ತಾರೆ, ವಿಶ್ವಾಸ ಬೆಳೀತದೆ.
ಹಾ ಅಲ್ವಾ,
ಹಂಗಾಗಿ ಒಂದು ಹೆಸರು, ಒಂದು ಹೆಸರು.
ಹೆಸರಾಗುತ್ತೆ. ಆಮೇಲೆ ಇವೆಲ್ಲ ಪುಸ್ತಕದಲ್ಲಿ ಸಿಗಲ್ಲ.
ಹೌದು ಸರ್, ಹೌದು, ನಿಜ
ನೀವು ಸಂತೆಗೆ ಬರ್ಬೇಕು, ಸಂತೆಯ ಅನುಭವಗಳನ್ನ ಸಂತೆಯ ಜೊತೆನೆ ಜನರ ಜೊತೆ ಮಾತಾಡ್ತಾನೆ ಅನುಭವ ಪಡಿಬೇಕು ಅಲ್ವಾ?
ನಿಜ ಸರ್, ನಿಜ, ಅದು ಕರೆಕ್ಟ್, ಹೌದು, ನಿಜ.
ಸಂತೆ ಅಂದ್ರೆ ಕೇವಲ ಲಾಭ ನಷ್ಟ ಅಲ್ಲ, ಅದರ ಆಚೆ ಸಂತೆ ಇದೆ ಅಲ್ವಾ?
ಹೌದು ಹೌದು ಹೌದು
ಅಂದ್ರೆ ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದಾಗ ಅಲ್ವಾ ಯಜಮಾನ್ರೆ? ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದಾಗೆ, ಒಂದು ಜೇನುಗೂಡು ಇದ್ದಾಗೆ.
ಹೌದು,
ಇಲ್ಲಿ ಎಷ್ಟೊಂದು ಜ್ಞಾನಗಳಿದೆ ಗೊತ್ತಾ ಇಲ್ಲಿ?
ಕರೆಕ್ಟು.
ಪ್ರತಿಯೊಬ್ಬರು ಜ್ಞಾನವಂತರೇ ಇಲ್ಲಿ.
ಒಬ್ಬೊಬ್ರಿಗೂ ಒಂದೊಂಥರ ಮೈಂಡ್ ಸೆಟ್ಟು.
ಹೌದು, ಪ್ರತಿಯೊಬ್ರು ಜ್ಞಾನವಂತರೇ ಅಲ್ವಾ? ಆ ಜ್ಞಾನವನ್ನು ನೀವು ಪಡ್ಕೊಂಡಾಗ ನೀವು ಹೊಸ ಮನುಷ್ಯರಾಗ್ತೀರಿ ಅಲ್ವಾ?
ಹೌದು, ನಿಜ. ಹೌದು, ಕರೆಕ್ಟ್, ನಿಜ ಸರ್ ಅದು.
ಅಲ್ವಾ?
ಹೌದು
ಹಂಗಾಗಿ ನಾನು ಜಾಸ್ತಿ ಮಾತಾಡಕ್ ಪ್ರಯತ್ನ ಪಡ್ತೇನೆ. ಈಗ ಜನಗಳಿರೋ ಜ್ಞಾನವನ್ನ ಹೊರಗಡೆ ಹಾಕ್ಬೇಕು ಅಷ್ಟೇ ಅಲ್ವಾ?
ಹೌದು, ಕರೆಕ್ಟ್. ಹೌದು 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 ಸರ್, ಹೌದು ಸರ್, ಹೌದು ಸರ್.
ಸಂತೆನ ನಾವು ಈ ರೀತಿ ನೋಡ್ಬೇಕು ಅಂತ ಏನಂತೀರಾ?
ಇವರಿಬ್ರು ಮಾಡಿ, ನಮ್ಮ ನಮ್ಮೂರವ್ರು ಇವರು.
ಯಾರು ನಿಮ್ಮೂರ?
ಹಾಂ, ಐದು ಗಂಟೆಗೆ ಬಂದ ನಮ್ಮೂರ ಮಾತಾಡ್ರಿ.
ಹೌದಾ ಯಜಮಾನ್ರೆ? ಯಾವೂರು ಯಜಮಾನ್ರೆ? ಯಾವೂರು?
ಕತ್ತಿ ಹೊಸಳಿ.
ಗೊತ್ತೇನಾ? ದೊಡ್ಡಬಳ್ಳಾಪುರನಾ?
ಹಾಂ, doddaballapura taluk.
ಹಾ, ಏನ್ ತಗೊಳಕ್ ಬಂದ್ರಿ?
ಓರಿ ಕೊಳ್ಳಕ್ಕೆ ಇನ್ನ ಇನ್ನೂ ಆಗಿಲ್ಲ, ಇನ್ನೂ
ಓ, ಸಿಕ್ತಾ ಸಿಕ್ತಾ ಸಿಗ್ಲಿಲ್ವಾ? ಸೆಲೆಕ್ಷನ್ ಆಗ್ಲಿಲ್ಲ.
ಇನ್ನೂ ಆಗಿಲ್ಲ.
ಆಗಿಲ್ಲ.
ನೀವು ಮಾಡ್ರಿ, ಚೆನ್ನಾಗಿ ಮಾಡ್ರಿ.
ಹೌದಾ ಹೌದಾ ಹೌದೌದಾ
ಇವ್ರು ಜಾಸ್ತಿ ಬರ್ತಾರೆ ಇವರು.
ನೋಡಿ,
ಹೌದಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ ಸರ್ ನೀವು?
ಹಾಂ, ನಾವು ಈ ಈ ಸಂತೆಗೆ ಸಾರ್ ಬರೋದು.
ಯಾವ್ಯಾವ ಸಂತೆಗೆ ಹೋಗ್ತಾರೆ? ಇದು ಜೋ ಹೌದಾ, ಜೋಡಗಟ್ಟೆಗೆ ಬರಲ್ವಾ?
ಗುಡಿಬಂಡೆಗೆ ಹೋಗ್ತಾರೆ ಸರ್.
ಜೋಡಗಟ್ಟೆಗೆ ಜಾಸ್ತಿ ನಾವು ಬರೋದು.
ಹೌದಲ್ಲ? ಹಾ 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 ಆಯ್ತು, ಇನ್ನೂ ಸೆಲೆಕ್ಷನ್ ಆಗಿಲ್ಲ ನಿಮ್ದು.
ಇನ್ನ ಇಲ್ಲ,
ಐದು ಗಂಟೆಗೆ ಬಂದ ಸರ್
ಇವು ನಮ್
ಕೊಡ್ತಾ ಇದ್ವಿ.
ನಾವು, ಸಬ್ಸ್ಕ್ರೈಬರ್ ನಾವು ಇವ್ರಿಗೆ.
ಇವು ಇವು ನಮ್ಗೆ ಪರಿಚಯ ಇವರು, ಅದಕ್ಕೋಸ್ಕರ ಇವು ನಮ್ಗೆ ಪರಿಚಯ ಮಾತಾಡ್ತೀವಿ ಅಂದ್ರು. ಹಂಗಾಗಿ ಸಂತೆ ಅಂದ್ರೆ ಅಲ್ಲೊಂದು ಕೂಡು ಕುಟುಂಬ ಇರುತ್ತೆ.
ಹೌದು
ಸಂತೆ ಅಂದ್ರೆ ಜೇನುಗೂಡು ಇದ್ದ ಹಾಗೆ, ಎಲ್ಲ ಜನ ಸೇರ್ತಾರೆ, ಪರಸ್ಪರ ಕಷ್ಟ ಸುಖ ಹಂಚ್ಕೊಳ್ತಾರೆ.
ಹಾಂ
ಲಾಭ ನಷ್ಟ ಬಿಡಿ ಸೆಕೆಂಡರಿ, ಲಾಭ ನಷ್ಟ ಸೆಕೆಂಡರಿ.
ಹೌದು,
ಹಾಂ,
ಎಲ್ಲರೂ ಲಾಭ ಮಾಡ್ಕೊಳಕ್ಕಾಗಲ್ಲ, ಎಲ್ಲರೂ ನಷ್ಟ ಮಾಡ್ಕೊಳಕ್ಕಾಗಲ್ಲ, ಪ್ರತಿ ಸಂತೆಯಲ್ಲೂ ಲಾಭ ಮಾಡ್ಕೊಳಕ್ಕಾಗಲ್ಲ
ಆಗಲ್ಲ.
ಆಗಲ್ಲ, ಇಲ್ಲ.
ಅಲ್ವಾ?
ಹೌದು
ನಷ್ಟ ಮಾಡಿ ಲಾಭ ಆಗ್ಬೇಕು ಜಗತ್ತಲ್ಲಿ ಯಾವತ್ತೂ.
ಹಾಂ,
ಯಾರು ನಷ್ಟ ಮಾಡ್ಕೊಂಡಿದ್ದಾರೆ ಅವ್ರು ಮುಂದೆ ಬಂದಿದ್ದಾರೆ ಅಲ್ವಾ?
ಹೌದು.
ಆಯ್ತು ಯಜಮಾನ್ರೆ, ಹಾ ಒಳ್ಳೇದಾಗ್ಲಿ, ಒಳ್ಳೆ ಸೆಲೆಕ್ಷನ್ ಆಗ್ಲಿ ನಿಮ್ಗೆ ಅಲ್ವಾ?
ಹ್ಞೂ.
ಆಮೇಲೆ ನಿಮ್ ಸೆಲೆಕ್ಷನ್ ಆಗ್ಬೇಕು ಅಂದ್ರೆ ನಿಮ್ಗೆ ಆಗ್ ಬರ್ಬೇಕಲ್ಲ ಅದು.
ಹೌದು.
ಈಗ ದನಗಳು ನಿಮ್ ಮನೆ ಸದಸ್ಯರಾಗ್ಬಿಡ್ತಾರೆ ಅಲ್ವಾ?
ಹಾಂ, ಹೌದು.
ನಿಮ್ ಮನೆಗ್ ಬರ್ಬೇಕು ಅಂದ್ರೆ ನಿಮ್ಮಲ್ಲಿ ಇರ್ಬೇಕದು ಅಲ್ವನ್ರಿ?
ಹೌದು ಸರ್, ಕರೆಕ್ಟ್ ಮಾತದು.
ಅಲ್ವಾ? ಹ್ಮ್ ಫೋನ್ ನಂಬರ್ ಇದ್ರೆ ಕೊಡಿ.
ನಮ್ದು ಸರ್ ಏಳು ಆರು ಏಳು ಆರು ಏಳು ಎರಡು ಆರು ಮೂರು ಮೂರು ಆರು ಮೂರು ಮೂರು ಆರು.
ಹಾ ಕೊಡಿ. ಏಳು ಆರು ಏಳು ಆರು ಏಳು ಎರಡು ಆರು ಆರು ಮೂರು ಮೂರು ಆರು. ನಿಮ್ಮ ಹೆಸರು?
ಸುರೇಶ್ ಅಂತ, doddaballapura ಕತ್ತಿ ಹೊಸಳ್ಳಿ.
ಸುರೇಶ್, ದೊಡ್ಡಬಳ್ಳಾಪುರ. ಹಾ, ಕತ್ತಿ ಹೊಸನಳ್ಳಿನಾ?
ಹಾಂ,
ಹಾ ಸರಿ ಸರ್, ಸರಿ ಸರಿ ಸರ್, ಒಳ್ಳೇದಾಗ್ಲಿ. ಹಾ.
thank you sir.
Hmm.